Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಸಾಮಾನ್ಯವಾಗಿ ಐಟಮ್ ಹಾಡುಗಳನ್ನು ಗ್ಲಾಮರಸ್ ನಟಿಯರು, ಹಾಟ್ ಸುಂದರಿಯರು, ಟ್ರೆಂಡಿಂಗ್ನಲ್ಲಿರೋ ಹೀರೋಯಿನ್ ಕೈಯಲ್ಲಿ ಮಾಡಿಸಲಾಗುತ್ತದೆ. ಮೂವತ್ತು ವರ್ಷ ಮೇಲ್ಪಟ್ಟ ಸ್ಟಾರ್ ಹೀರೋಯಿನ್ಗಳು ಕೂಡ ಐಟಮ್ ಸಾಂಗ್ಗಳಲ್ಲಿ ಮಿಂಚಿದ ಉದಾಹರಣೆಗಳು ಸಹ ಇದೆ. ಆದರೆ ಈಗ ಅರವತ್ತರ ಹರೆಯದಲ್ಲೂ ಐಟಂ ಸಾಂಗ್ ಮಾಡಲು ಸಿದ್ಧ ಎಂದು ಹೇಳಲು ಹೊರಟಿರುವ ಹಿರಿಯ ನಾಯಕಿ ಮಾತುಗಳು ದಂಗುಬಡಿಸುವಂತಿದೆ. ಹೌದು, ಹಿರಿಯ ನಟಿ ಮೀನಾಕ್ಷಿ ಶೇಷಾದ್ರಿ ಆಪತ್ಬಾಂಧವುಡು ಚಿತ್ರದಲ್ಲಿ ಚಿರಂಜೀವಿ ಜೊತೆ ನಟಿಸಿದ್ದಾರೆ. ಅದಕ್ಕೂ ಮೊದಲು ಅವರು ಬ್ರಹ್ಮಶ್ರೀ ವಿಶ್ವಾಮಿತ್ರ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇತ್ತೀಚೆಗಷ್ಟೇ ಸಂದರ್ಶನವೊಂದರಲ್ಲಿ ಮೀನಾಕ್ಷಿ, ಇಪ್ಪತ್ತು ವರ್ಷದ ಹುಡುಗಿಯರಷ್ಟೇ ಐಟಂ ಸಾಂಗ್ ಮಾಡಬೇಕು ಎಂಬ ನಿಯಮವನ್ನು ಮುರಿಯುವುದಾಗಿ ಹೇಳಿದ್ದಾರೆ. ಜೊತೆಗೆ ಸಿನಿಮಾದಲ್ಲಿ ಐಟಂ ಸಾಂಗ್ ಮಾಡಬೇಕೆಂಬ ಆಸೆ ಇದ್ದು, ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುವಂತಹ ಡ್ಯಾನ್ಸ್ ಮಾಡಬಲ್ಲೆ ಎಂದಿದ್ದಾರೆ. ಇದರಿಂದ ನೆಟ್ಟಿಗರು ಶಾಕ್ ಆಗಿದ್ದಾರೆ. ಇಪ್ಪತ್ತು ವರ್ಷದ ಹುಡುಗಿ ಒಂದು ಐಟಂ ಸಾಂಗ್ನಲ್ಲಿ ಕಾಣಿಸಿಕೊಂಡರೆ ಎಲ್ಲರೂ ನೋಡ್ತಾರೆ. ಅರವತ್ತು ವರ್ಷದವರು ಕಾಣಿಸಿಕೊಂಡರೆ ಯಾರು ನೋಡ್ತಾರೆ ಅಂತ ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸುಕುಮಾರ್ ಸಿನಿಮಾಗಳೆಂದರೆ ಐಟಂ ಸಾಂಗುಗಳಿರಬೇಕು. ಅವರ ಪ್ರತಿ ಸಿನಿಮಾದಲ್ಲಿ ವಿಶೇಷ ಹಾಡುಗಳು ಇದ್ದೇ ಇರ್ತದೆ. ಪುಷ್ಪ ಸಿನಿಮಾದ ಊ ಅಂತೀಯ ಮಾವ ಹಾಡು ಯಾವ ರೇಂಜ್ನಲ್ಲಿ ಹಿಟ್ ಆಗಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಈ ಹಾಡಿನಲ್ಲಿ ಸಮಂತಾ ಸಖತ್ ಹಾಟ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದರು. ಇದೀಗ ಪುಷ್ಪ ಟೂರಲ್ಲಿ ಇಂಥದ್ದೊಂದೇ ಕ್ರೇಜಿ ಐಟಂ ನಂಬರ್ ಪ್ಲಾನ್ ಮಾಡಲಾಗಿದೆ. ಇಂತಹ ಹೊತ್ತಿನಲ್ಲಿ ಅರವತ್ತರ ಹರೆಯದ ಹಿರಿಯ ನಾಯಕಿ ಪುಷ್ಪ ಸಿನಿಮಾದಲ್ಲಿ ಅವಕಾಶ ಸಿಕ್ಕರೆ ಐಟಂ ಸಾಂಗ್ನಲ್ಲಿ ಹೆಜ್ಜೆ ಹಾಕುತ್ತೇನೆ ಎಂದು ನೀಡಿರುವ ಹೇಳಿಕೆ ಹಾಟ್ ಟಾಪಿಕ್ ಆಗಿದೆ.